ಹಾಂ ಹಲೋ ಹಾಯ್ ನಮಸ್ತೆ ಎಲ್ಲರಿಗೂ. ಇವತ್ತು ಹಾಂ ಹೊರಗಡೆ ಇರ್ತಕ್ಕಂಥ ವಾತಾವರಣ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಟೈಮ್ ಈ ರೀತಿಯಾಗಿ ಈಗ ಸೂರ್ಯ ಉದಯಿಸ್ಲತ್ತ ನೋಡ್ರಿ, ಇದನ್ನ ತೋರಿಸ್ತಾ ಇದ್ದೀನಿ. ಗೋಧಿ ನೋಡಿರ್ಬೋದು, ನೀರು ಶಾರ್ಟೇಜ್ ಆಗಿ ಅಷ್ಟೊಂದು ಒಣಗ್ಲಾಕತೈತಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ ಎಲ್ಲರಿಗೂ ಕೂಡ thank you so much. ಹೊರಗಡೆ ಈ ರೀತಿಯಾಗಿ ಐತೆ ನೋಡ್ರಿ. ಇದೇನು ಇಲ್ಲೊಂದು ಸೇಡ್ ಐತಲ್ಲ, ಇಲ್ಲಿ ಏನೈತಲ್ಲ ಜಾಸ್ತಿ ಯೂಸ್ ಇರದೆ ಏನಿರಂಗಿಲ್ಲಲ್ಲ ಅಂಥ ಐಟಮ್ಸ್ನ ಇಲ್ಲಿ ಇಟ್ಟದೆವು. ಹಂಗೆ ಇಲ್ಲಿ ಮುಂದ್ಗಡೆ ಹೋದ್ರೆ ಇಲ್ಲಿ ಮೇಕೆಗಳು ಅದಾವ ನೋಡ್ರಿ. ಈ ಒಂದು ಲೆಫ್ಟ್ ಸೈಡಲ್ಲಿ ದನ ಕರು ಅಲ್ಲಿ ಕಟ್ತೀವಿ, ಮತ್ತು ಈ ಸೈಡಲ್ಲಿ ಏನದಲ್ಲ ಜಾಸ್ತಿ ಮೇಕೆಗಳನ್ನ ಕಟ್ಟಿರ್ತೀವಿ. ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ vlog ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ ಎಲ್ಲರಿಗೂ thank you so much. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಆ ತಮ್ನೇಲ್ ನೋಡಿದರೆ ಎಲ್ರಿಗೂ ಗೊತ್ತಾಗಿರ್ಬೋದು ನಾ ಇವತ್ತು ಯಾವುದ್ರ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ ಅಂಥೇಳಿ. ನಾನು ಯಾವುದೂ ಸ್ಟಿಚಿಂಗ್ ಮಾಡಿರಲಿಲ್ಲ, ಹೀಗಾಗಿ ಇವತ್ತು ನಮ್ಮ ಮನೆ ಟೂರ್ನ ಮಾಡ್ಬೇಕಂಥೇಳಿ ಮಾಡ್ಲಾಕತ್ತೀನಿ. ಎಲ್ಲರೂ ಕೂಡ ಭಾಳ ನಮ್ಮ ಚ ಸಪೋರ್ಟ್ ಮಾಡ್ಲಾಕತ್ತೀರಿ, ಪ್ರತಿಯೊಂದು ವಿಡಿಯೋನ ನೋಡ್ಲಾಕತ್ತೀರಿ, ಎಲ್ಲರೂ ಕೂಡ thank you so much. So ಇವಾಗ ತಮ್ಮನೇಲಿ ಹೇಳಿರೋ ಹಾಗೆ ನಾನು ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಸೊ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಆದಷ್ಟು ನಮ್ಗೆ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ತಾ ಇರ್ಬೋದು, ರೈಟ್ ಸೈಡಲ್ಲಿ ಪಪ್ಪಾಯಿ ಗಿಡ ಐತೆ ನೋಡ್ರಿ. ಇದು ತನಾಗೆ ನಾಟಿತ್ತು, ಹೀಗಾಗಿ ನೀರೇನು ಹಾಕಿ ಇವಾಗ ಕಾಯಾಗ್ಯಾವ ನೋಡ್ರಿ. ಇವಾಗ ಒಂದು ಇಲ್ಲ ಅಂತಂದ್ರೆ ಒಂದು ಮೂರು ನಾಲ್ಕು ಹಣ್ಣಾಗಿದ್ದು ನೋಡ್ರಿ. ಇನ್ನು ಇಷ್ಟ ಕಾಯಿ ಆಗ್ಯಾವು. ಇನ್ನೂ ಮನೆ ಸುತ್ತ ಕಡೆ ಏನದಾವಲ್ಲ, ಇನ್ನೂ ಏನು ಗಿಡ ಅದಾವಲ್ಲ, ಮಾವಿನ ಗಿಡ ಅದಾವ ಮತ್ತು ಚಿಕ್ಕು ಗಿಡ ಅದಾವ, ಬಟ್ ಇನ್ನೂ ಎತ್ತರಾಗಿಲ್ಲ, ಇನ್ನೂ ಸಣ್ಣ ಕಾಯಿ ಅದು ಏನೋ ಏನಾಗಿಲ್ಲ. ಹಾಂ ಮೊದಲಿಗೆ ನೋಡ್ರಿ, ಮೊದಲಿಗೆ ಎಂಟ್ರೆನ್ಸ್ ತೋರಿಸ್ಲಾತ ನಿಮ್ಗೆ. ಸೊ ಈ ಬಾಗಿಲಿಂದ ಏನು ಒಳಗಡೆ ಬರ್ತೀವಲ್ಲ, ಇಲ್ಲೇ ನೋಡ್ರಿ, ಇದ ಸೈಡ್ ನಾನು ಆ ಹೊಲಿಗೆ ಮಷಿನ್ ನೋಡ್ರಿ. ಮೊದಲಿಗೆ ನಾನು ಸ್ಟಾರ್ಟಿಂಗ ಸ್ಟಿಚಿಂಗ್ ಏನು ಆರು ವರ್ಷದ ಹಿಂದ್ಗಡೆ ಸ್ಟಾರ್ಟ್ ಮಾಡಿನಂತೇನು ಹೇಳಿದ್ನಲ್ಲ, ಸೊ ನಮ್ಮ ಮೊದಲಿಗೆ ತಂದಿರ್ತಕ್ಕಂಥ ಅರವಿಂದ್ ಕಂಪ್ನಿ ನೋಡ್ರದ. ಸೊ ಪಿಕೋ ಮತ್ತು ಪಿಕೋ ಇದ್ರ ಮ್ಯಾಗ ಬ್ಲೌಸ್ ಸ್ಟಿಚಿಂಗ ಮತ್ತು ಪೀಕೋ ಹಾಕೋದು, ಫಾಲ್ ಮಾಡೋದು ಮಾಡ್ತಿದ್ನಿ. ಮೊದಲಿಗೆ ಇದೇನತ್ತಲ್ಲ ಚೇಂಜ್ ಮಾಡಿದ್ವಿಲ್ಲ, ಇದನ್ನು ಸ್ಟಿಚಿಂಗ್ ಮಾಡ್ಲಕ್ಕೂ ಬರ್ತಿತ್ತು. ಬಟ್ ಇದೇನು ಟಿಪ್ ಟಾಪ್ ಬ್ಲೌಸಸ್ ಏನದಾವಲ್ಲ ಒಂದು ಸ್ವಲ್ಪ ಹೊಲಿಗೆ ಏನತ್ತಲ್ಲ ಸರಿಯಾಗಿ ಬೀಳಕ್ಕೆ ಸ್ಟಾರ್ಟ್ ಆದ ಸರಿಯಾಗಿ ಬೀಳಲಿಲ್ಲ ನೋಡ್ರಿ. ಅದಕ್ಕಾಗಿ ಈ ಮಷಿನ್ನ ಕಸ್ಟಮರ್ಸ ಜಾಸ್ತಿ ಆದ ಬಳಿಕ ಈ ಮಷಿನ ತೊಗೊಂಡು ಬಂದು ನೋಡ್ರಿ. ಇಲ್ಲ ಅಂತಂದ್ರೆ ಈ ಮಷಿನ್ ಮೇಲೆ ಒನ್ ಇಯರ್ ಏನೈತಲ್ಲ ನಾನು ಪ್ರಾಕ್ಟೀಸ್ ಆಗೋವರೆಗೂ ಒಂದು ಸ್ವಲ್ಪ ಬ್ಲೌಸ ಫಿನಿಶಿಂಗ್ ನೀಟಾಗಿ ಬರೋವರೆಗೂ ಈ ಮಷಿನ್ ಮೇಲೆ ನಾನು ಸ್ಟಿಚಿಂಗ್ ಮಾಡ್ಲಾಕತ್ತೀನಿ.
ಕೊಟ್ಟು ಬಂದು ನೀರು ಹೋಗೋದು ಇಟ್ಟು ಬರೋದು.
ಸ್ಟಿಚಿಂಗ್ ಇದ್ರ ಮ್ಯಾಗ ಸ್ಟಾರ್ಟ್ ಮಾಡಿದ್ನಿ. ನೀಟಾಗಿ ಪೂರ್ತಿಯಾಗಿ ಬಂದ ನಂತರ ನನಗೆ ಅಂದ್ರೆ ಮೊದಲಿಗೆ ಏನೈತಲ್ಲ ಆ ಪಿಕೋ ಫಾಲ ಮಾಡಿಸ್ಲಕ್ಕ ಏನು ಕಸ್ಟಮರ್ಸ್ ಬರ್ತಿದ್ರಲ್ಲ, ಸೊ ಹಾಗೆ ಬ್ಲೌಸ್ ನೀಟ್ ಬರಲಕ್ಕ ಏನು ಸ್ಟಾರ್ಟ್ ಆದ್ವಲ್ವ ಅವೇ ಮತ್ತು ಪಿಕೋ ಹಾಕ್ಸ್ಕೊಂಡು ಹೋದು ಅದೇ ಒಂದು ಬ್ಲೌಸನ್ನು ನನ್ನ ತಕ ಸ್ಟಿಚಿಂಗ್ ಮಾಡ್ಲಕ್ಕ ಕೊಟ್ಟು ಹೋಗ್ತಿದ್ರು. ಹೀಗಾಗಿ ಅದೇ ಕ್ರಮೇಣವಾಗಿ ಏನು ಕಸ್ಟಮರ್ಸ್ ಜಾಸ್ತಿ ಆದ್ರಲ್ಲ, ಹೀಗಾಗಿ ನಾನು ಬೇರೆ ಒಂದು ಹೊಲಿಗೆ ಮಷಿನ್ನ ತೊಗೊಂಡು ಬಂದಿದ್ನಿ. ಇವಾಗ ನಾ ವಿಡಿಯೋ ಏನೋ ಸ್ಟಾರ್ಟ್ ಮಾಡ್ಲಾಕತ್ತೀನಲ್ಲ, ಸ್ಟಾರ್ಟ್ ಮಾಡೋದಾದ ನಂತರ ಈ ರೀತಿಯಾಗಿ ನಾನು ನೈಟ್ ಟೈಮ್ ಒಳಗೆ ಅದು ಹೊಲಿಬೇಕಾಯಿತು ಅಂತಂದರೆ ವಿಡಿಯೋ ಕ್ಲಿಯರಾಗಿ ಬರಂಗಿಲ್ಲ ಅಂತ ಹೇಳಿ, ಇಲ್ಲಿ ಡೇ ಟೈಮ್ ಒಳಗಾದ್ರೂ ಒಂದು ಸ್ವಲ್ಪ ಕತ್ಲೆ ರೀತಿ ಬರ್ತೈತಿ, ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಸರಿಯಾಗಿ ಬರಂಗಿಲ್ಲ. ನಿಮ್ಮ ಒಂದು ವಿಡಿಯೋ ಒಳಗೆ ನೋಡಿರ್ಬೋದು, ನಾನು ಮಷಿನ್ನ ಹೊರಗಡೆ ಎತ್ತಿ ಕೂಡ ಹೊರಗಡೆ ಇಟ್ಟ ಸ್ಟಿಚಿಂಗ್ ಮಾಡಿ ಬಿಟ್ಟಿರ್ ಬಿಟ್ಟಿರ್ತಕ್ಕಂಥ ವಿಡಿಯೋ ಕೂಡ ಐತಿ. ಹೀಗಾಗಿ ಹೊರಗಡೆ ಏನೈತಿಲ್ಲ ಜಾಸ್ತಿ ಗಾಳಿ ಅದು ಬಂತಂದ್ರೆ ಬಟ್ಟೆ ನಿಲ್ಲಂಗಿಲ್ಲ. ಹೀಗಾಗಿ ಈ ರೀತಿಯಾಗಿ ಲೈಟ್ ವ್ಯವಸ್ಥೆನ ಮಾಡಿ ನಾನು ಸ್ಟಿಚಿಂಗ್ ವಿಡಿಯೋನ ಹಾಕ್ತಿರ್ತೇನೆ. ಮತ್ತು ವಿಡಿಯೋ ಒಳಗೆ ಕಮೆಂಟ್ ಒಳಗೆ ಕೇಳಿದ್ರಿ ನೀವು ಯಾವ ರೀತಿಯಾಗಿ ಟ್ರೈಪೋಡ್ನ ಯೂಸ್ ಮಾಡ್ತೀರಿ ಅಂಥೇಳಿ. ಟ್ರೈಪೋಡ್ ಇಲ್ಲೈತೆ ನೋಡ್ರಿ. ಈ ರೀತಿಯಾಗಿ ಬಿಚ್ಚಿ ನಮ್ಮ ಆರ್ಯನ್ ಹತ್ರ ನನ್ನ ಮಗನ ಹತ್ರ ಸಿಗ್ತಿಲ್ಲ, ಈ ರೀತಿಯಾಗಿರ್ತೈತೆ ನೋಡ್ರಿ. ಇದನ್ನ ಇವಾಗ ಮುರಿದು ಬಿಟ್ಟಾನು, ಬಟ್ ಮೊಬೈಲ್ ಕೂಡ ಇಡ್ಲಾಕ ಆಗವಲ್ತು ಈಗ. ಸೊ ಇದ್ರ ಮ್ಯಾಗ ಇಟ್ಬೇಕು, ಒಂದು ಎರಡು ಮೂರು ಸರ್ತಿ ಮೊಬೈಲ್ ಕೂಡ ಬಿದ್ದ ಸ್ಕ್ರ್ಯಾಚ್ ಆಗೈತಿ. ನಾನು ಇನ್ನು ಮಾನಿಟೈಸ್ ಆನ್ ಆಗಿ ಹಾಂ ಮುಂದೆ ತೊಗೊಳಕ್ಕೆ ಬರ್ತೈತಿ ಅಂಥೇಳಿ ಇವಾಗ ಆ ವಿಚಾರ ಮಾಡಿಲ್ಲ. ಒಂದು ಸ್ವಲ್ಪ ವಿಡಿಯೋ ಮಾಡಬೇಕಾದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಬೇಕಾಕೈತಿ. ಒಂದೊಂದು ಸರ್ತಿನೂ ಬಿದ್ದುಬಿಟ್ಟ ಮೊಬೈಲ್ ಸ್ಕ್ರ್ಯಾಚ್ ಆಗಿಬಿಟ್ಟಿರ್ತೈತಿ. ಸೊ ನಾ ಏನು ಮೊ ಟೈಲರಿಂಗ್ ಐಟಮ್ಸ್ ಅದಾವಲ್ಲ, ಒಂದು ಸ್ವಲ್ಪ ಲೇಸ ಮತ್ತು ದಾರದ ಏನದಾವಲ್ಲ ಈ ರೀತಿಯಾಗಿ ಪ್ಲಾಸ್ಟಿಕ್ ಒಳಗೆ ಹಾಕಿಟ್ಟನೆ ಜಾಸ್ತಿ ಇದ್ದದ್ದು. ಹಾಂ ಡೈಲಿ ಏನು ಯೂಸ್ ಮಾಡ್ತಾನಲ್ಲ ಮತ್ತೊಂದು ಸೈಡ್ ಇಟ್ಟನೆ. ಇವೆಲ್ಲ ನಮ್ಮ ಆರ್ಯ ನೋಡ್ರಿ ಕೆಳಗಡೆ ಇಟ್ನಿ ಅಂತಂದ್ರೆ ಎಲ್ಲ ಏನು ಮಾಡ್ತಾನೆ ತೊಗೊಂಡು ಹಾಳು ಮಾಡ್ತಾನೆ. ಇವಾಗ ಟ್ರೈಪೋಡ್ ಈ ರೀತಿಯಾಗಿ ಮುರಿದಿಟ್ಟಿರ್ತಾನೆ. ಮರ್ತು ಏನೈತಲ್ಲ ನಾನು ಸ್ಟಿಚಿಂಗ್ ಮಾಡುವಾಗ ವಿಡಿಯೋಸ್ ಮಾಡ್ಲಾಕತ್ತಿರ್ತಾನು, ಅದನ್ನ ಹಂಗೆ ಬಿಟ್ಟು ಹೋಗೋದಾಕತಿ. ಆ ಟೈಮ್ ಒಳಗೆ ಈ ರೀತಿಯಾಗಿ ಮಾಡಿಬಿಡ್ತಾನು. ಮತ್ತು ಅದೇ ರೀತಿಯಾಗಿ ಒಂದು ಸೈಡ್ ಆಮ ಹೊಲಿಗೆ ಮಷಿನ್ ಇಟ್ಟೀನಿ, ಒಂದು ಸೈಡ ಪಿಕೋ ಫಾಲ್ ಮಷಿನ್ ಅದಾವ. ಇವೇನು ಸ್ಟಿಚಿಂಗ್ ಮಾಡ್ಲಾಕ ಏನು ಬಟ್ಟೆ ಬಂದಿರ್ತಾವಲ್ಲ ಇದ್ರೊಳಗೆ ಮತ್ತು ಪಿಕೋ ಫಾಲ್ ಮಾಡ್ಲಾಕ ಬಂದದ್ದು ಎತ್ತಿ ಮೇಲ್ಗಡೆನೇ ಇಟ್ಬಿಟ್ಟಿರ್ತಾನು. ಈ ಸೈಡ್ ನೋಡಿರಿ ಇದು ಕೂಲರ್ ಏನೈತಲ್ಲ, ಸೊ ಬ್ಯಾಸ್ಗೆ ಟೈಮ್ ಒಳಗೆ ಅಂತಂದ್ರೆ ಈ ಪತ್ರಾಸ್ ಅದಾವಲ್ಲ ಫುಲ್ ಅಂತಂದ್ರೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಮಧ್ಯಾಹ್ನ ಟೈಮ್ ಒಳಗೆ. ಮಾರ್ನಿಂಗ್ ಟೈಮ್ ಒಳಗೆ ನಮ್ಮ ಮನೆ ಕೆಲಸನ ಆಕಿರ್ತತಿ, ಹನ್ನೊಂದು ಹನ್ನೆರಡು ಗಂಟೆ ಮುಂದೆ ಸ್ಟಿಚಿಂಗ್ ಮಾಡ್ಬೇಕಾಗಿರ್ತತಿ. ಹೀಗಾಗಿ ಇದು ಬೇಕೇ ಬೇಕಾಗಿತ್ತು. ಹೀಗಾಗಿ ಕೂಲರ್ನ ತೊಗೊಂಬಂದೀನಿ. ನಾನು ಸ್ಟಿಚಿಂಗ್ ಮಾಡೋ ಟೈಮ್ ಒಳಗೆ ಒಂದು ಸ್ವಲ್ಪ ಟರ್ನ್ ಮಾಡಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ. ಏನು ಉಳ್ದಿದ್ರು ಅಲ್ಲ ಇದ್ರ ಮ್ಯಾಗ ಸ್ಪೇಸ್ನು ಜಾಸ್ತಿ ಇಲ್ಲಲ್ಲ, ಹೀಗಾಗಿ ಬಟ್ಟೆ ಕೂಡ ಇದ್ರ ಮ್ಯಾಗೆಲ್ಲ ಮಡಚಿ ಇಟ್ಟೇನಿ. ಇದ್ರ ಹತ್ರನ ಬಂದರೆ ಇಲ್ಲಿ ಟೇಜ್ರಿನ ಈ ರೀತಿಯಾಗಿ ಇಟ್ಟೇನಿ. ಮತ್ತು ಮೇಲ್ಗಡೆ ಏನದಲ್ಲ ಒಂದು ಸ್ವಲ್ಪ ಟೈಲರಿಂಗ್ ಐಟಮ್ಸ್ನ ನಾನು ಎತ್ತಿ ಮೇಲೆ ಇಟ್ಟೇನೆ ನೋಡಿರಿ. ಯಾಕಂತಂದ್ರೆ ಕೆಳಗಡೆ ಏನೂ ಕೂಡ ಇಡಂಗಿಲ್ಲ ನೋಡಿರಿ, ಹುಕ್ಸ್ ಆಗಿರ್ಬೋದು, ಬಟನ್ಸ್, ಮತ್ತು ನಾನು ಮಷಿನ್ ಮೇಲೆ ದಾರ ಕೂಡ ಇಟ್ಟಿಲ್ಲ ನೋಡಿರಿ. ಯಾಕಂತಂದ್ರೆ ಎಲ್ಲನೂ ಕೂಡ ತೊಗೊಂಡು ಹಾಳು ಮಾಡಿರ್ತಾನೆ ನನ್ನ ಮಗ ದೊಡ್ಡವಾಗುವವರೆಗೂ ಸ್ವಲ್ಪ ಪ್ರಾಬ್ಲಮ್ ಹಾಗೆ ಆಕಿರ್ತತಿ. ನೀವು ನೋಡ್ತಾ ಇರ್ಬೋದು ಈ ಸೈಡ ಬಾಗ್ಲೈತಿ, ಅದ್ರ ಹತ್ರನೇ ನಾನು ಎರಡು ಮಷಿನ್ ಇಟ್ಕೊಂಡಾನಿ. ಕೂಲರ ಮತ್ತು ಟೇಜ್ರಿ ಏನೈತಲ್ಲ ಆ ಸೈಡ ಇಟ್ಟೇನಿ ನೋಡ್ರಿ. ಈ ಸೈಡ ಈ ರೀತಿಯಾಗಿ ಅರೇಂಜ ಮಾಡೇನಿ. ಎಷ್ಟು ಇದ್ದಷ್ಟ್ರೊಳಗೆ ನಾ ಜಾಗದೊಳಗೆ ಇಷ್ಟ ಅಡ್ಜಸ್ಟ್ ಮಾಡಿ ಒಂದು ಸೈಡ ಈ ರೀತಿಯಾಗಿ ಇಟ್ಟೇನಿ. ಹಾಗೆ ಏನೈತಲ್ಲ ಇಲ್ಲಿ ಸೆಪ್ರೇಟಾಗಿ ಯಶುನು ಒಂದು ಸೈಡ, ಸಿರಿನೂ ಒಂದು ಸೈಡ, ಮತ್ತು ನಮ್ಮ ಆರ್ಯನ್ ಬಟ್ಟೆ ಒಂದು ಸೈಡ್ ಎಲ್ಲನೂ ಮಡಚಿ ಇಟ್ಟೇನಿ. ಯಾಕಂತಂದ್ರೆ ಅವ್ರು ಏನು ಮಾಡ್ತಾರಲ್ಲ, ಸಿಗಲಿಲ್ಲ ಅಂತಂದ್ರೆ ಎಲ್ಲನೂ ಮಡಚಿಟ್ಟಿರ್ತನು, ಎಲ್ಲ ಕೆಳಗೆ ಕೆಡವಿ ಬಿಡ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಸೆಪ್ರೇಟಾಗಿ ಈ ರೀತಿಯಾಗಿ ಬಟ್ಟೆನ ಹಾಕಿಟ್ಟನಿ. ಒಂದು ಸೈಡ್ ಇಲ್ಲಿ ಏನದಾವಲ್ಲ ನನ್ನ ಬ್ಲೌಸಸ್ನ ಇಟ್ಟೇನಿ ನೋಡ್ರಿ. ಸೊ ಈ ಈ ಸೈಡ್ ಏನದಾವಲ್ಲ ನನ್ನ ಬ್ಲೌಸಸ್ನ ಇಟ್ಟೇನಿ. ಇವಾಗ ಇಲ್ಲಿ ನೋಡಿರಬಹುದು ಈ ವರ್ಕ್ ಮಾಡಿರ್ತಕ್ಕ ನಾನು ಸೆಕೆಂಡ್ ಬ್ಲೌಸ್ ನೋಡ್ರಿ, ಇದು ಆರಿ ವರ್ಕ್ ಮಾಡಿ ಬಿಟ್ಟಿರ್ತಕ್ಕಂಥ ಬ್ಲೌಸ್. ತುಂಬ ಕ ಅಷ್ಟು ನೀಟ್ ನೋಡಿರಿ. ಈ ಬ್ಲೌಸ್ ಏನೈತಲ್ಲ ಇದು ಒಂದು ಎರಡರಿಂದ ಮೂರು ಸಾಡಿ ಮೇಲೆ ಮ್ಯಾಚ್ ಆಗ್ತತಿ. ಸೊ ಮತ್ತು ಇದು ಬೋಟ್ನೆಕ್ ಇಟ್ಟಿರ್ತಕ್ಕಂಥ ಬ್ಲೌಸ ಮತ್ತು ಈ ಒಂದಿಷ್ಟು ಬ್ಲೌಸ್ ಡಿಸೈನ್ಸ್ ಏನದಾವಲ್ಲ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸಸ್ನ ನಾನು ಇಲ್ಲೇ ಇಟ್ಟೇನಿ. ಯಾಕಂತಂದ್ರೆ ಕಸ್ಟಮರ್ಸ್ ಬಂದಾಗ ಕೆಲವೊಬ್ಬರು ಸಿಂಪಲ್ ಡಿಸೈನ್ನ ಬೇಡ್ತಿರ್ತಾರೆ, ತೋರಿಸ್ಲಾಕು ಯೂಸ್ ಆಗ್ತೈತಿ ಅಂಥೇಳಿ ಒಂದಿಷ್ಟು ನನ್ನ ಬ್ಲೌಸ್ನ ಇಲ್ಲಿ ಹಾಕೇನಿ. ಇದೇ ರೈಟ್ ಸೈಡಲ್ಲಿ ನೋಡ್ಬೋದು, ಈ ಸೈಡ ಮಷಿನ್ ಐತಿ, ಈ ಸೈಡ್ ಕೂಡ ಬಟ್ಟೆನ ಮಡಿಚಾಕೇನಿ. ಇಲ್ಲಿ ಏನದಾವಲ್ಲ ನನ್ನ ಸಾರಿ ಏನದಾವಲ್ಲ ಒಂದು ಸ್ವಲ್ಪ ನಾನು ಡೈಲಿ ಹೆಚ್ಚು ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಸಾಡಿ ಏನದಾವಲ್ಲ ಇಲ್ಲಿ ಈ ರೀತಿಯಾಗಿ ಮಡಿಚಿ ಹಾಕೀನಿ. ಮತ್ತು ಇವೇನದಾವಲ್ಲ ಕಸ್ಟಮರ್ಸ ಕೆಲವೊಂದು ಹೊಸ ಬಟ್ಟೆ ಸ್ಟಿಚ್ ಮಾಡಿರ್ತಕ್ಕಂತಹ ಬಟ್ಟೆ ಅದಾವ. ಮತ್ತು ಇನ್ನು ರೆಡಿ ಬ್ಲೌಸ್ ಅಂತಂದ್ರೆ ಮಾಪಿ ಬ್ಲೌಸ್ ಏನು ಕೊಟ್ಟಾರಲ್ಲ ಅವು ಕೂಡ ಒಂದು ಸೈಡ ಇಟ್ಟನಿ. ಈ ಸೈಡ ಮೇಲ್ಗಡೆ ನೋಡ್ತಾ ಇರ್ಬೋದು, ಇದ್ರೊಳಗೆ ದಾರ ಮತ್ತು ಯಂತ್ರ ಏನೇನು ಐಟಮ್ಸ್ ಅದಾವಲ್ಲ ನನ್ಗೆ ಸ್ಟಿಚಿಂಗ್ ಮಾಡುವಾಗ ಸಡನ್ನಾಗಿ ಸಿಗಲಿ ಅಂಥೇಳಿ ಇಲ್ಲಿ ಇಟ್ಟಾನಿ. ಸ್ವಲ್ಪ ಡೈಲಿ ಏನು ಜಸ್ಟ್ ದಾರ ಏನು ಹೆಚ್ಚು ಯೂಸ್ ಆಗ್ತಾವಲ್ಲ ಅವನ್ನ ಇಲ್ಲಿ ಇಟ್ಟನಿ. ಆಮೇಲೆ ಈ ಒಂದು ಏನು ನಾನು ಇಲ್ಲಿ ರೆಡಿಮೇಡ್ ಬಾಕ್ಸ್ ಗತೆ ಇಟ್ಟನಲ್ಲ ಇದ್ರೊಳಗೆ ಮತ್ತು ಇದ್ರೊಳಗೆ ಇದ್ರೊಳಗೆ ಕೂಡ ಅಂದ್ರೆ ಕ್ಯಾನ್ವಾಸ ಮತ್ತು ನಂಗೇನು ಸಡನ್ನಾಗಿ ನನ್ಗೆ ಸಿಗ್ಬೇಕು ನೋಡಿರಿ ಸ್ಟಿಚಿಂಗ್ ಮಾಡುವಾಗ, ಅದಕ್ಕಾಗಿ ನಾನು ಕಟ್ ಮಾಡಿ ಇವಾಗ ಏನು ಸ್ಟಿಚಿಂಗ್ ಮಾಡ್ಲಾಕ ಬಟ್ಟೆ ಇರ್ತಾವಲ್ಲ ಅದನ್ನ ಇದ್ರೊಳಗೆ ಇಟ್ಟಿರ್ತಾನು. ಸ್ಟಿಚಿಂಗ್ ಆದ ನಂತರ ಇರ್ತಾವಲ್ಲ ಬಟ್ಟೆನ ಇಲ್ಲಿ ಇಟ್ಬಿಟ್ಟಿರ್ತಾನು. ಸೊ ಮೇಲ್ಗಡೆ ಇರ್ತಕ್ಕಂಥವು ನನ್ನ ಸಾಡಿ ನೋಡ್ರಿ. ಇವು ಏನದಾವಲ್ಲ ಅರ್ಜೆಂಟಾಗಿ ಯಾರು ಬ್ಲೌಸಸ್ಸ ಕೊಡೋ ಇರ್ತಾವಲ್ಲ, ಸೊ ಅವನ್ನ ನಾನು ಸೀರಿಯಲ್ ಪ್ರಕಾರ ಇಟ್ಟಿರ್ತೀನಿ ನೋಡ್ರಿ. ಯಾರು ಸೀರಿಯಲ್ ಪ್ರಕಾರ <laughs> ಕೊಟ್ಟಿರ್ತಾರಲ್ಲ ಸೊ ಅವರು ಮೊದಲಿಗೆ ಯಾರು ಎಲ್ಲ ಹೊಲಿಬೇಕಲ್ಲ ಅವರು ಮುಂದೆ ಮತ್ತು ಈ ರೀತಿಯಾಗಿ ಸೀರಿಯಲ್ ಪ್ರಕಾರ ಇಲ್ಲಿ ಇಷ್ಟ ಮೇಲ್ಗಡೆನ ಹಾಕ್ಬಿಟ್ಟೆನೆ. ಯಾಕಂತಂದ್ರೆ ನಿಮ್ಗೆ ಹಾಗೆ ಹೇಳ್ದಂಗೆ ನಮ್ಮ ಆರ್ಯಣ್ಣ ಅದಾನಲ್ಲ, ಸೊ ಎಲ್ಲ ಹರಿ ಹರಿತಿರ್ತಾನೆ ಮತ್ತು ಬಿಸಾಡ್ತಿರ್ತಾನೆ, ಹೀಗಾಗಿ ಮೇಲಕ್ಕೆ ಈ ರೀತಿಯಾಗಿ ಇಟ್ಟಿರ್ತಾನೆ. ಸೊ ಇದು ಹೊರಗಡೆ ಈ ಒಂದು ನಮ್ಮ ಸಣ್ಣ ಮನೆ ಒಳಗೆ ಅರೇಂಜ್ ಮಾಡೇನಿ ನೋಡ್ರಿ, ಈ ರೀತಿಯಾಗಿ ಐತಿ. ಇನ್ನು ನಾವು ನೆಕ್ಸ್ಟ್ ಕಿಚನ್ನ ಯಾವ ರೀತಿಯಾಗಿ ಐತಿ ಅಂಥೇಳಿ ತೋರಿಸ್ತೀನಿ. ಇವಾಗ ಹೊರಗಡೆಯಿಂದ ಬಂದ ನಂತರ ಈ ರೀತಿಯಾಗಿ ನಾನು ಪಾತ್ರೆಗಳನ್ನು ಇಟ್ಕೊಳ್ಳೋಕೆ ಈ ರೀತಿಯಾಗಿ ಒಂದು ಕೆಬ್ಬಣದ ಏನೈತಲ್ಲ ಇದು ಸ್ವಲ್ಪ ಅತ್ತಾರ ನೋಡ್ರಿ ನಮ್ಮ ಸೈಡ. ಸೊ ಈ ರೀತಿಯಾಗಿ ಇಟ್ಟೇನಿ. ನನಗೆ ಜಾಸ್ತಿ ಏನು ಯೂಸ್ ಇರ್ತಾವಲ್ಲ ಇವ ಡಬ್ಬಿ ಒಳಗೆ ಇಟ್ಟೇನಲ್ಲ, ಒಂದು ಡಬ್ಬಿ ಒಳಗೆ ಗೋಧಿ ಹಿಟ್ಟು, ಒಂದು ಡಬ್ಬಿ ಒಳಗೆ ಜೋಳದ ಹಿಟ್ಟು, ಮತ್ತು ಸಜ್ಜಿ ಹಿಟ್ಟು, ಒಂದ್ರೊಳಗೆ ಅಕ್ಕಿ, ಮತ್ತು ಒಂದ್ರೊಳಗೆ ಮೆಕ್ಕೆಜೋಳದ ಹಿಟ್ಟು, ಈ ರೀತಿಯಾಗಿ ಎಲ್ಲ ಬ ಡಬ್ಬಿ ಒಳಗೂ ಹಾಕಿಟ್ಟೇನಿ. ಯಾಕಂತಂದ್ರೆ ಮಾಡುವಾಗ ನಮ್ಗೆ ಸಡನ್ನಾಗಿ ಸಿಗ್ತಾವಲ್ಲ ಕೈಗೆ, ಸ್ವಲ್ಪ ಕೆಲಸ ಬೇಗ ಮುಗ್ದಂಗೆ ಆಕೈತಿ. ಮತ್ತು ಏನು ನಮ್ಗೆ ಜಾಸ್ತಿ ಯೂಸ್ ಇರ್ತಾವಲ್ಲ ಇವು ಈ ರೀತಿಯಾಗಿ ಎಲ್ಲನೂ ಈ ರೀತಿಯಾಗಿ ಅರೇಂಜ ಮಾಡೇನಿ. ಸೊ ಈ ಸೈಡ್ ನೋಡ್ರಿ, ಈ ರೀತಿಯಾಗಿ ಮೇಲ್ಗಡೆನೇ ಇಟ್ಕೊಂಡೆ ನೋಡ್ರಿ. ಮೇಲ್ಗಡೆ ಸಕ್ಕರೆ ಆಗಿರಬಹುದು, ಅರ್ಶಿನ ಪೌಡರ್ ಆಗಿರಬಹುದು, ಮತ್ತು ಮೆಣಸಿನ ಪೌಡರ ಎಲ್ಲನೂ ಕೂಡ ಮೇಲೆ ಎತ್ತಿಟ್ಬಿಟ್ಟನಿ. ಕೆಳಗಡೆ ಇಟ್ನಿ ಅಂತಂದ್ರೆ ಒಂದೊಂದು ಸರ್ತಿ ಮರ್ತಿಟ್ಟು ಹೋಗುವಾಗ ಎಲ್ಲನೂ ಏನಾಗಿರ್ತೈತಲ್ಲ ನಮ್ಮ ಆರ್ಯನ ಅಡುಗೆ ಎಣ್ಣೆ ಆಗಿರಬಹುದು ಎಲ್ಲನೂ ಕೂಡ ಚೆಲ್ಲಿ ಬಿಡ್ತಾನೆ. ಹೀಗಾಗಿ ಮೊದಲಿಗೆ ನಾನು ಹೊರಗಡೆ ಹೋಗಬೇಕಾಯ್ತು ಅಂತಂದರೆ ಎಲ್ಲನೂ ಮೇಲ್ಗಡೆ ಎತ್ತಿ ಇಟ್ಬಿಟ್ಟಿರ್ತನು. ಆ ಸ್ಪೂನ್ ಅದು ಏನದಾವಲ್ಲ ಇಡ್ಲಾಕ ಈ ರೀತಿಯಾಗಿ ಒಂದು ಡಬ್ಬಿನ ಮಾಡೇನಿ. ಡಬ್ಬಿ ಒಳಗೆ ಸ್ಪೂನ ಎಲ್ಲನೂ ಸ್ಪೂನ ಎಲ್ಲನೂ ಈ ರೀತಿಯಾಗಿ ಇದ್ರೊಳಗೆ ಹಾಕಿ ಇಟ್ಬಿಟ್ಟಿರ್ತಾನು.
ಸೊ ಈ ಸೈಡ ಹೊರಗಡೆ ಬಂದ ಕೂಡಲೇ ರೈಟ್ ಸೈಡಲ್ಲಿ ಈ ರೀತಿಯಾಗಿ ಅರೇಂಜ ಮಾಡೀನಿ. ನಂತರ ನಾನು ನೀವು ಅಡುಗೆ ಮಾಡೋ ಟೈಮ್ ಒಳಗೆ ನೋಡಿರಬಹುದು, ಈ ರೀತಿಯಾಗಿ ಬಲಗಡೆ ಸೈಡ್ ಏನೈತಲ್ಲ, ನಾನು ಜಾಸ್ತಿ ಅಡುಗೆ ಮಾಡುವಾಗ ಎಷ್ಟು ಹತ್ತಲ್ಲ ಅಷ್ಟು ಕಟ್ಟಿಗೆನ ತಂದು ಇಟ್ಕೊಂಡಿರ್ತೀನಿ. ಇಷ್ಟು ತೊಗೊಂಡು ಬಂದು ಇವಾಗ ಇಟ್ಟನಿ. ಹಾಗೆ ಏನೈತಲ್ಲ, ನಾನು ಇವಾಗ ಮುಂಜಾನೆ ನಾಷ್ಟ ಆಗೈತೆ, ಇನ್ನು ಒಂದು ಸ್ವಲ್ಪ ಜೋಳದ ರೊಟ್ಟಿ ಮಾಡ್ಬೇಕು, ಚಪಾತಿ ಮಾಡಿದ್ನಿ. ಚಪ್ ಚಪಾತಿ ಏನೈತಲ್ಲ ಗ್ಯಾಸ್ ಮೇಲೆ ಮಾಡೀನಿ, ರೊಟ್ಟಿನ ಒಲೆ ಮೇಲೆ ಇನ್ನು ಮಾಡ್ಬೇಕು. ಒಂದು ಸ್ವಲ್ಪ ಅನ್ನ ಮಾಡೋದು ಕಂಪ್ಲೀಟ ಆಗೈತಿ. ಅಂತೂ ಒಲೆ ಅಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಗೈತೆ ನೋಡಿರಿ. ಈ ಬ್ಯಾಸ್ಗೆ ಟೈಮ್ ಅಂತೂ ಒಳಗೆ ನಾವು ತೋಟದೊಳಗೆ ಇರ್ತೀವಲ್ವ, ತೋಟದೊಳಗೆ ಕಟ್ಟಿಗೆ ಅಂತೂ ಜಾಸ್ತಿ ಇರ್ತಾವೆ. ಸೊ ನಾನು ಜಾಸ್ತಿನ ಒಲೆ ಮೇಲೆ ಮಾಡ್ತೇನೆ ರೀ, ರೊಟ್ಟಿ ಚಪಾತಿ ಪಲ್ಯ ಎಲ್ಲನೂ ಕೂಡ ಒಲೆ ಮೇಲೆನ ಮಾಡ್ತೇನೆ. ಇದಾದ ನಂತರ ಈ ಏನೈತಲ್ಲ, ಈ ಒಂದು ಇದ್ರೊಳಗೆ ನೀರು ಏನದಾವಲ್ಲ ಜಳಕಕ್ಕೆ ಯೂಸ್ ಮಾಡ್ಲಕ್ಕ ಇಟ್ಟಿರ್ತೀವಿ. ಮತ್ತು ಈ ಬಲಗಡೆ ಸೈಡ್ ಏನೈತಲ್ಲ, ಇದ್ರೊಳಗೆ ತಾಮ್ರ ಹಂಡೆ ಒಳಗೆ ಕುಡಿಲಾಕ ನೀರು ಯೂಸ್ ಮಾಡ್ತೀವಿ. ಇದನ್ನು ಎತ್ತಿಟ್ಟಿರ್ತಾನು. ಅಂತ ಎಲ್ಲ ಒಂದೇ ಸೈಡ್ ಅಂದ್ರೆ ಇದು ಆಗಂಗಿಲ್ಲ. ನಾ ಈ ರೀತಿಯಾಗಿ ಅರೇಂಜ್ ಮಾಡಿ ನೋಡ್ರಿ, ಯಾಕಂತಂದ್ರೆ ಗ್ಯಾಸ್ ಅದು ಮೇಲೆ ಇಟ್ಕೊಳಕ್ಕೆ ಯೂಸ್ ಆಕತಿ ಅಂಥೇಳಿ. ಇದನ್ನು ಕೂಡ ನನ್ನ ಮಗನಿಗೋಸ್ಕರನ ಅರೇಂಜ ಮಾಡಿರೋದು ನೋಡ್ರಿ. ಯಾಕಂತಂದ್ರೆ ತೆಳಗಡೆ ಕೂತ್ಕೊಂಡು ನಾವು ಚಪಾತಿ ಮಾಡ್ಲಾಕತ್ವಿ ಅಂತಂದ್ರೆ ಆ ಹಿಟ್ಟದು ತೊಗೊಂಡ ತಿನ್ಲಾಕ ಸ್ಟಾರ್ಟ್ ಮಾಡ್ತಿದ್ದೆ. ಹೀಗಾಗಿ ಅವನಿಗಾಗಿ ಇಲ್ಲಿ ಆ ಮೇಲ್ಗಡೆ ನಿಂತ ನಾನು ಚಪಾತಿ ಅದು ಮಾಡ್ಲಾಕತ್ನಿ ಅಂತಂದ್ರೆ ಆ ಕೆಳಗಡೆ ಆಟ ಆಡ್ಕೋತ ಕುಂತಿರ್ತಿದ್ದ, ನಾನು ಚಪಾತಿ ಮಾಡೋದು ಕಂಪ್ಲೀಟ್ ಆಗ್ತಿತ್ತು. ಹೀಗಾಗಿ ಈ ರೀತಿಯಾಗಿ ಅರೇಂಜ ಮಾಡೀನಿ ನೋಡ್ರಿ. ಇಲ್ಲಿ ಮೇಲ್ಗಡೆ ನೋಡಿರಬಹುದು ಉಪ್ಪಿನಕಾಯಿ ಡಬ್ಬಿ ಮತ್ತು ಗಾಂಧೇನಿ ಡಬ್ಬಿ, ನಮ್ಮ ಆರ್ಯನ ಸ್ವಲ್ಪ ಔಷಧ ಬಾಟಲ ಹಿಂಗೆ ಈ ರೀತಿಯಾಗಿ ಅರೇಂಜ್ ಮಾಡಿರ್ತಾನು. ಈ ಸೈಡಲ್ಲಿ ನೋಡಿರ್ಬೋದು ಒಂದು ಕ ಕಟ್ಟಿಗೆ ಪೆಟ್ಟಿಗೆನ ಇಟ್ಕೊಂಡಿದ್ದೀನಿ. ಇದ್ರೊಳಗೆ ನಮ್ಗೆ ಏನೇನು ಐಟಮ್ಸ್ ಇದಾವಲ್ಲ ಒಂದು ಸ್ವಲ್ಪ ಇಲ್ಲಿ ಅರ್ಶಿನ ಪೌಡರ ಮತ್ತು ಉಪ್ಪು, ಡೈಲಿ ಯೂಸ್ ಮಾಡ್ತಕ್ಕಂಥ ಒಂದಿಟ್ಟು ಐಟಮ್ಗಳ ಕೈಗೆ ಸಿಗಲಿ ಅಂತ ಹೇಳಿ ಇಟ್ಟನಿ. ಮತ್ತು ಹಾಗೆ ಇದ್ರ ಮೇಲೆ ಏನೈತಲ್ಲ ಒಂದು ಸ್ವಲ್ಪ ಕೈಟ ಕಾಯಿಪಲ್ಯ ಐಟಮ್ಸ ಇಡ್ಲಾಕ ಈ ರೀತಿಯಾಗಿ ಇಟ್ಟನಿ. ಎಲ್ಲನೂ ಇಲ್ಲೇ ಪಟ ಪಟ ಕೆಲಸ ಆಗ್ತೈತೆ, ಅಡುಗೆ ಕೆಲಸ ಅಂಥೇಳಿ ಈ ರೀತಿಯಾಗಿ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡನಿ. ಆ ಮೇಲ್ಗಡೆ ಕೂಡ ಒಂದು ಸ್ವಲ್ಪ ದೇವ್ರ ಸಾಮಾನದು ಎಲ್ಲನೂ ಇಲ್ಲಿ ಮೇಲ್ಗಡೆನೇ ಎತ್ತಿ ಇಟ್ಬಿಟ್ಟನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವೇನದಾವಲ್ಲ ಜಾಸ್ತಿ ಯೂಸ್ ಮಾಡಿ ಜಾಸ್ತಿ ಏನು ಯೂಸ್ ಇರಂಗಿಲ್ಲ ಅಂಥ ಏನು ಪಾತ್ರೆಗಳದಾವಲ್ಲ ಇದ್ರೊಳಗೆ ಕಟ್ಟಿ ಇಟ್ಬಿಟ್ಟಾನೆ. ಈ ಸೈಡ ದೇವರ ಪೂಜೆನ ಈ ರೀತಿಯಾಗಿ ಮಾಡಿದ್ವಿ ನೋಡ್ರಿ. ಈ ಒಂದು ಈ ಸೈಡ ರೈಟ್ ಸೈಡಲ್ಲಿ ಒಲೆ ಐತಿ, ಈ ಸೈಡ್ ಗ್ಯಾಸ್ ಐತಿ. ಇಲ್ಲಿ ನೋಡಿ ದೇವ್ರ ಪೂಜೆನ ಮಾಡ್ಬೇಕಂಥೇಳಿ ಇಲ್ಲೇ ಎಲ್ಲನೂ ಅರೇಂಜ್ ಮಾಡಿದ್ವಿ.
ಇದಾದ ನಂತರ ಅಲ್ಲೇ ನೋಡಿರಿ ನಾವು ಜಗ್ಲಿ ಹತ್ರನ ಸ್ವಲ್ಪ ನೀರು ಸ್ಟೋರೇಜ್ ಮಾಡಿ ಇಟ್ಕೊಂಡಿವಿ ನೋಡಿರಿ. ಒಂದು ಮೂರು ಕೊಡ ನೀರು ಇಟ್ಕೊಂಡಾನಿ. ಮತ್ತು ಗೋಧಿ ಹಿಟ್ಟಿನ ಡಬ್ಬಿನ ನಾನು ಜಾಸ್ತಿ ಏನು ಇರ್ತೈತಲ್ಲ ಇದ್ರೊಳಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತೆಗೆದಿಟ್ಟಾನಿ. ರೊಟ್ಟಿಗಿಂತ ಜಾಸ್ತಿ ಚಪಾತಿನ ಮಾಡ್ತಾನಲ್ಲ, ಹೀಗಾಗಿ ಇಂಥ ಒಂದಿಷ್ಟು ಏನು ಐಟಮ್ಸ್ ಅದಾವಲ್ಲ ಎಲ್ಲನೂ ಕೂಡ ಮತ್ತು ದಿನ ಡೈಲಿ ಏನು ಅಡುಗೆ ಸಾಮಗ್ರಿಗಳಿರ್ತಾವಲ್ಲ ಈ ಡಬ್ಬಿ ಒಳಗೆ ಹಾಕಿ ಇಟ್ಟಿರ್ತಾನು. ಸೊ ಈ ರೀತಿಯಾಗಿ ಏನಂತಂದ್ರೆ ನಮ್ಮ ಆರ್ಯನ್ಗೆ ಏನು ಸಿಗ್ಲಾರ್ದೆ ರೀತಿಯಾಗಿ ಮೇಲ್ಗಡೆನೇ ಜಾಸ್ತಿ ಇಡ್ಲಾಕ ಟ್ರೈ ಮಾಡ್ತೀವಿ. ಯಾಕಂತಂದರೆ ಎಲ್ಲ ಹಾಳು ಮಾಡ್ಲಾಕ ಸ್ಟಾರ್ಟ್ ಮಾಡ್ತಾನೆ. ಸೊ ಈ ರೀತಿಯಾಗಿ ನಮ್ದು ಒಳಗಡೆ ಕಿಚನ ಐತೆ ನೋಡ್ರಿ. ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡ್ರಿ. ಇದ್ದಷ್ಟ್ರೊಳಗೆ ಒಂದು ಸ್ವಲ್ಪ ಜಾಗದ ಏನೈತಲ್ಲ ಇಷ್ಟರೊಳಗನ ಈ ರೀತಿಯಾಗಿ ಅರೇಂಜ ಮಾಡೀವಿ ನೋಡ್ರಿ. ಇವತ್ತು ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ ನೋಡ್ರಿ. ಇವತ್ತಂತಂದ್ರೆ ಇವಾಗ ಐದು ಆರು ದಿನ ಆಯಿತು ನಾನು ಬ್ಲೌಸ್ ಸ್ಟಿಚಿಂಗೇ ಮಾಡಿಲ್ಲ. ಸೊ ಎಲ್ಲರಿಗೂ ನಮ್ದು ಇರ್ತಕ್ಕಂಥ ಒಂದು ಪುಟ್ಟ ಮನೆ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಇಷ್ಟ ಅದು ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಆಕತಿ. ಹಾಗೆ ಐದು ಐದಾರು ದಿನ ಆಯ್ತು ನೋಡ್ರಿ ನಾನು ವಿಡಿಯೋನು ಮಾಡಿಲ್ಲ, ಸ್ಟಿಚಿಂಗೂ ಮಾಡಿಲ್ಲ, ಲಾಂಗ್ ವಿಡಿಯೋನು ಜಾಸ್ತಿ ಹಾಕಿಲ್ಲ ನೋಡ್ರಿ. ಒಂದೆರಡು ಶಾರ್ಟ್ ಅಷ್ಟೇ ಹಾಕಿಬಿಟ್ಟನೆ. ಸೊ ಇನ್ನು ಡೈಲಿ ತಪ್ಪದೇನ ಆ ವಿಡಿಯೋಸ ಬ್ಯಾಕ್ ಟು ಬ್ಯಾಕ್ ಹಾಕ್ಲಕ್ಕ ಟ್ರೈ ಮಾಡ್ತೀನಿ. ಮತ್ತು ನಾನು ಒಂದು ಖುಷಿ ವಿಚಾರನ ಇನ್ನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಆ ಖುಷಿ ವಿಚಾರ ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ ಎಲ್ಲರಿಗೂ ಕೂಡ thank you so much. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ thank you so much.